ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my channel. ನಾವು ಇವತ್ತು ಹಂಪಿಯಿಂದ ಡ್ಯಾಮಿಗೆ ಹೋಗ್ತಾ ಇದ್ದೀವಿ. ಟಿ ಬಿ ಡ್ಯಾಮ್ ಅಂದರೆ ತುಂಗಭದ್ರಾ ಡ್ಯಾಮು ಹೊಸಪೇಟೆಯಲ್ಲಿರೋದು. ಇದೆಲ್ಲ ಪಾರ್ಕಿಂಗ್ ಮಾಡಿದರೆ ಇದು outside outside of the dam ಅಂತ ಹೇಳ್ಬೋದು. ಎಂಟ್ರೆನ್ಸ್ ಇದೆ ಇಲ್ಲಿ. ಟಿಕೆಟ್ ಎಂಟ್ರೆನ್ಸ್ ಫೀಸ್ ಎಷ್ಟೋ ಇದೆ ಕೇಳಿಲ್ಲ ನಾನು. ನನ್ನ ಹಸ್ಬೆಂಡ್ ಟಿಕೆಟ್ ತರಕಂತ ಹೋದರು. ನಾವಿಲ್ಲಿ ಕೂತ್ಕೊಂಡಿದ್ದೀವಿ. ನನ್ನ ಪಾಪುನ ಎತ್ಕೊಂಡಿದ್ನೆಲ್ಲ, ಸ್ವಲ್ಪ ಟಿಕೆಟ್ ತರೋವರೆಗೂ ಕೂತ್ಕೊಂಡಿದ್ದೀವಿ. ಇದು ಡ್ಯಾಮ್ ಇನ್ಸೈಡು ಗಾರ್ಡನ್ ಇದೆ, ಪಾರ್ಕು. ಮತ್ತು ಈ ಬ್ರಿಡ್ಜ್ ದಾಟಿದರೆ ಅಲ್ಲಿ ಮೇಲ್ಗಡೆ ಪಾರ್ಕ್ ಇದೆ, ಮತ್ತು ಕೆಳಗಡೆ ದೊಡ್ಡ ಪಾರ್ಕ್ ಒಂಥರ ಕೆ ಆರ್ ಎಸ್ ಇದೆ ಅಲ್ಲ, ಆ ಥರ ಮೈಸೂರಲ್ಲಿ ಆ ಥರ ಇದೆ. ಚೆನ್ನಾಗಿದೆ. ಸ್ವಲ್ಪ ಎನಿಮಲ್ಸ್ ಇದ್ದಾವು, ಎಲ್ಲ ಚೆನ್ನಾಗಿದೆ. ಪಿಕ್ನಿಕ್ ಬರ್ಬೋದು ಈ ಕಡೆ ಹೊಸಪೇಟೆ ಕಡೆ. ನಿಮ್ಮ ಈ ಕಡೆ ಹೊಸಪೇಟೆ, ಗಂಗಾವತಿ ಈ ಸೈಡ್ ಬಂದರೆ ಅಂಜನಾದ್ರಿ ಬೆಟ್ಟ, ಹಂಪಿ, ಮತ್ತು ಸ್ವಲ್ಪ ಮುಂದೆ ಹೋದರೆ ದರೋಜಿ ಕರಡಿಧಾಮ, ಮತ್ತು ಪಂಪವನ, ಟಿ ಬಿ ಡ್ಯಾಮು, ತುಂಬ ಏನು ಪ್ಲೇಸಸ್ ಇದಾವೆ ನೋಡೋದಕ್ಕೆ. ಟೂರಿಂಗ್ ಪ್ಲೇಸಸ್ ಅಂತಲೇ ಹೇಳ್ಬೋದು. ಹಂಪಿ ಅಂತೂ ನಿಮಗೆಲ್ಲ ಗೊತ್ತೇ ಇದೆ, ಅಷ್ಟು ಚೆನ್ನಾಗಿದೆ, ವರ್ಲ್ಡ್ ಫೇಮಸ್ಸು ಆ ಥರ ಇದೆ ಈ ಕಡೆ. ಮತ್ತು ಕಿಷ್ಕಿಂದ ರೆಸಾರ್ಟ್ ಅಂದರೆ ಅಲ್ಲಿ ಸ್ವಿಮ್ಮಿಂಗ್ ಪೂಲು ಆ ಥರ ಇದೆ, ಪಾರ್ಕು ಮಕ್ಕಳಿಗೆ ಆಟ ಆಡೋಕ್ಕೆ ಆ ಥರ ಇದೆ. ಯಾವಾಗಲಾದರೂ ಬಂದರೆ ಹೊಸಪೇಟೆ ಕಡೆ ತುಂಬ ಚೆನ್ನಾಗಿದೆ ಪ್ಲೇಸ್ಗಳು, ಯಾವುದೂ ಮಿಸ್ ಮಾಡ್ಕೊಳ್ಬೇಡಿ. ನಮಗೆ ಇವೆಲ್ಲ ಲೋಕಲ್ ಆಗ್ತಾವಲ್ಲ, ಪದೇ ಪದೇ ಹೋಗ್ತಾ ಇರ್ತೀವಿ. ಬಟ್ಟು ನೀವು ಅಂದರೆ ಔಟ್ ಆಫ್ the ಡಿಸ್ಟಿಕ್ನವರು ಬಂದರೆ, ಅಂದರೆ ಕೊಪ್ಪಳ ಡಿಸ್ಟಿಕ್ಕು ಈ ಥರ ಬಂದರೆ, ಔಟ್ ಆಫ್ ಕೊಪ್ಪಳ ಡಿಸ್ಟಿಕ್ಕು ಈ ಥರ ಬಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿದ್ದವು. ಹೇಳ್ತೀನಲ್ಲ, ಅಂಜನಾದ್ರಿ ಬೆಟ್ಟ ತುಂಬ ಫೇಮಸ್ ಇದೆ. ಹಂಪಿ, ಈ ಟಿ ಬಿ ಡ್ಯಾಮ್ ಅಂತೂ ಒಂಥರ ಸೆಕೆಂಡ್ ಕೆ ಆರ್ ಎಸ್ ಅಂತ ಆ ಥರ ಇದೆ. ನೀವೆಲ್ಲ ಬಂದು ವಿಸಿಟ್ ಮಾಡ್ಬೋದು. ಒಂದು ಟೂ ಡೇಸ್ ಆಗ್ತವೆ. ಎಲ್ಲವೂ ಹತ್ತಿರ ಹತ್ತಿರನೇ ಇದ್ದಾವೆ ಪ್ಲೇಸಸ್, ಯಾವುದು ದೂರ ಅಂತ ಇಲ್ಲ. ನೀವು ಬಂದು ನಮ್ಮ ಡಿಸ್ಟಿಕ್ಕಿಗೆ ವಿಸಿಟ್ ಮಾಡಬಹುದು. ಮತ್ತು ಹುಲ್ಗಿ ಹುಲಿಗೆಮ್ಮ ಟೆಂಪಲ್ಲು ಹುಲ್ಗಿ ಇದು ಹತ್ತಿರನೇ ಇದೆ, ಒಂದು ಎಂಟು ಹತ್ತು ಕಿಲೋಮೀಟರ್ ಆಗುತ್ತೆ ಈ ಕಡೆಯಿಂದ ಹೊಸಪೇಟೆಯಿಂದ. ಒಂದು ಅಂದಾಜಲ್ಲಿ ಒಂದು ಎಂಟು ಹತ್ತು ಕಿಲೋಮೀಟರ್ ಆಗುತ್ತೆ. ಈಗ ನೋಡಿ, ನಾವು ಈಗ ಡ್ಯಾಮಿಗೆ ನನ್ನ ಮಗಳು ಲಾಸ್ಟ್ ಟೈಮ್ ಆಗಲೇ ಇದಕ್ಕೆ ಪಾರ್ಕು ಆ ಥರ ಎಲ್ಲ ಹೋಗಿ ಬಂದಿದ್ದು ಡ್ಯಾಮ್ ಮೇಲ್ಗಡೆ. ಇವತ್ತು ಸ್ವಿಮ್ಮಿಂಗ್ ಪೂಲಿಗೆ ಹೋಗಬೇಕು, ಸ್ವಿಮ್ಮಿಂಗ್ ಪೂಲ್ ಆಟ ಆಡಬೇಕು ಅಂತ ಹೇಳಿದ್ದಕ್ಕೆ ನಾವು ಈ ಕಡೆ ಬಂದಿದ್ದೀವಿ. ಒಬ್ಬರಿಗೆ ಫೋರ್ ಹಂಡ್ರೆಡ್ ಅಂತೆ ಟಿಕೆಟು ಎಲ್ಡರ್ಸ್ಗೆ, ಚಿಕ್ಕ ಮಕ್ಕಳಿಗೆ ತ್ರೀ ಫಿಫ್ಟಿ ಅಂತೆ. ಅಷ್ಟು ಟಿಕೆಟ್ ಕೊಟ್ಟು ಬಂದಿದ್ದೀವಿ. ಅವರು ಡ್ರೆಸ್ ಕೊಡ್ತಾರೆ, ಅಲ್ಲಿ ಟಿಕೆಟ್ ತೊಗೊಂಡಿದ್ದೀವಲ್ಲ ಅವರೇ ಡ್ರೆಸ್ ಕೊಡ್ತಾರೆ ನೋಡಿ. ಬೇರೆ ಬೇರೆ ಎಲ್ಲ ಸೈಜಿಂದು ಇದೆ ಮಕ್ಕಳಿಗೆಲ್ಲ. ಮತ್ತು ನಾವು ಓನ್ ಯೂಸ್ ನಮ್ಮ ಡ್ರೆಸ್ಸೇ ಯೂಸ್ ಮಾಡ್ಬೋದಂದರೆ ಅದಕ್ಕೂ ಅಲೋ ಇದೆ. ಅಲ್ಲಿ ಆ ಕಡೆ ಎಲ್ಲ ರೂಮ್ಸ್ ಇದಾವೆ ಡ್ರೆಸ್ ಚೇಂಜ್ ಮಾಡೋದು ಮಾಡೋದಕ್ಕೆ. ಲೇಡೀಸ್ ಸ್ವಲ್ಪ ದೂರ ಇದೆ, ಈ ಚಿಕ್ಕ ಮಕ್ಕಳದು ಮತ್ತು ಜೆಂಟ್ಸ್ದು ಇಲ್ಲಿ ಹತ್ರನೇ ಇದೆ.
ಡ್ರೆಸ್ ಚೇಂಜ್ ಮಾಡ್ಕೊಂಬರಕ್ಕಂತ ಹೋಗಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿಗೆಲ್ಲ ಮ್ಯೂಸಿಕ್ ಹಾಕಿದ್ದಾರೆ, ಅದೆಲ್ಲ ಮ್ಯೂಟ್ ಮಾಡಿದ್ದೀನಿ. ಫುಲ್ ರೈನ್ ಡ್ಯಾನ್ಸ್ ಎಲ್ಲ ಮಾಡ್ತಾರೆ ಇಲ್ಲಿ. ಬಟ್ ಎಲ್ಲರೂ ಫೂಲಲ್ಲಿ ಆಟ ಆಡೋದಕ್ಕೆ ಅಲ್ಲಿ ಯಾರೂ ಡ್ಯಾನ್ಸ್ ಮಾಡ್ತಾ ಇಲ್ಲ. ಫಸ್ಟು ನನ್ನ ಮಗಳು ಮತ್ತು ನನ್ನ ಹಸ್ಬೆಂಡು ಡ್ರೆಸ್ ಚೇಂಜ್ ಮಾಡ್ಕೊಂಬರ್ತೀನಿ ಅಂದರು. ಹಾಗಾಗಿ ನಾನು ಇಲ್ಲಿ ಹೊರಗಡೆ ವೆಯ್ಟ್ ಮಾಡ್ತಾಯಿದ್ದೆ ನನ್ನ ಚಿಕ್ಕ ಮಗಳನ್ನ ಎತ್ಕೊಂಡು. ಇದೆಲ್ಲ ಇದು ಇಲ್ಲಿ ನೋಡಿ, ಕಲರ್ ಕಲರ್ ಇದಾವು, ಬರ್ಡ್ಸು ಇದಾವು. ಇಶ್ ಇಷ್ಟೇ ತುಂಬ ಚೆನ್ನಾಗಿದ್ದಾವು. ನನ್ನ ಚಿಕ್ಕ ಮಗಳು ಅದು ನೋಡಿ ಹೆದರ್ತಾ ಇದ್ಲು ತುಂಬ. ನಾವೊಂದು ಫ್ಯೂ ಮಂತ್ಸ್ ಬ್ಯಾಕು ಬಂದಿದ್ವಿ ಡ್ಯಾಮ್ಗೆ. ಅಲ್ಲಿ ಮೇಲ್ಗಡೆ ವ್ಯೂ ಪಾಯಿಂಟ್ ಇರುತ್ತಲ್ಲ, ಕೈಲಾಸ ಅಂತಲೇ ಏನೋ ಹೇಳ್ತಾರೆ ಅದಕ್ಕೆ. ಅಲ್ಲಿ ಬಸ್ ಹೋಗುತ್ತೆ, ಅಂದರೆ ಈ ಡ್ಯಾಮ್ನವ್ರದ್ದೇ ಬಸ್ ಇರುತ್ತೆ. ಅಪ್ ಆ್ಯಂಡ್ ಡೌನ್ಗೆ ತರ್ಟಿ ರುಪೀಸ್ ಅಂತ ಹೇಳಿದ್ದೆ ಲಾಸ್ಟ್ ಟಿ ಬಿ ಡ್ಯಾಮಿಂದು ವೀಡಿಯೋ ಮಾಡಿದ್ನಲ್ಲ. Up and down thirty rupees ಒಬ್ಬರಿಗೆ. ಫುಲ್ಲು ಮೇಲ್ಗಡೆ ಅಂದರೆ ಡ್ಯಾಮ್ ಅಲ್ಲಿ ಫುಲ್ ವ್ಯೂ ಪಾಯಿಂಟ್ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಸ್ಟೆಪ್ಪು ಬರುತ್ತೆ ಇಲ್ಲಿ ಡ್ಯಾಮು, ಅಂದರೆ ಅದು ಡ್ಯಾಮ್ ಕಟ್ಟಿದಾರಲ್ಲ ಆ ಸ್ಟೆಪ್ಪಲ್ಲಿ ಅಲ್ಲೇ ಹೇಳಿದ್ದೆ ನಾನು ಪಾರ್ಕು ಇದಾವೆ. ಮತ್ತು ಈ ಬ್ರಿಡ್ಜ್ ದಾಟ್ ದಾಟಿದರೆ ಅಲ್ಲಿ ಒಂದು ದೊಡ್ಡದು ಪಾರ್ಕ್ ಇದೆ, ಉದ್ಯಾನವನ. ಹೇಳಿದ್ನಲ್ಲ ಕೆ ಆರ್ ಎಸ್ ಇದೆಲ್ಲ, ಆ ಥರ ಕಾರಂಜಿ ಈ ಥರ ಇರುತ್ತೆ ಅಲ್ಲಿ. ಎಸ್ಪೆಷಲಿ ಸಂಕ್ರಾಂತಿ, ಈ ಆಗಸ್ಟ್ ಫಿಫ್ಟೀನ್ತು ಒಂದಿಷ್ಟು ವೆಕೇಷನ್ ಇರ್ ಇರ್ತಲ್ಲ ಲೊಕೇಶನ್ಸ್, ಅಂಥ ಟೈಮಲ್ಲಿ ಈ ರೈನ್ ಡ್ಯಾ ಸಾರಿ ಅವು ಕಾರಂಜಿ ಲೈಟಿಂಗ್ಸ್ ಎಲ್ಲ ಇರುತ್ತಲ್ಲ, ಮ್ಯೂಸಿಕ್ಕು ಆ ಥರ ತುಂಬ ಚೆನ್ನಾಗಿರುತ್ತೆ ಡ್ಯಾಮಲ್ಲಿ. ಈವ್ನಿಂಗ್ ಟೈಮಲ್ಲಿ ಸ್ಟಾರ್ಟ್ ಆಗುತ್ತೆ. ಅಂದರೆ ಆಗಸ್ಟ್ ಫಿಫ್ಟೀನ್ತು ಒಂದಿಷ್ಟು ಇರುತ್ತೆ ಆ ಕ್ಲಸ್ಟರ್, ಅದೆಲ್ಲ ಗೇಟೆಲ್ಲ ಓಪನ್ ಮಾಡಿರ್ತಾರೆ ಮತ್ತು ಲೈಟಿಂಗ್ಸ್ ಎಲ್ಲ ಬಿಟ್ಟಿರ್ತಾರೆ. ಅದಕ್ಕೆ ಕಲರ್ಫುಲ್ಲಾಗಿ ನೀರು ಹೋಗ್ತಾ ಇರುತ್ತೆ ಕ್ಲಸ್ಟರ್ ಗೇಟ್ ಮೂಲಕ. ಅದು ಆಗಸ್ಟ್ ಫಿಫ್ಟೀನ್ತಿಗೆ ಬಿಡ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡು ಎಲ್ಲೆಲ್ಲಿಂದನೂ ಬರ್ತಾರೆ ಆ ಆ ವ್ಯೂ ನೋಡೋದಕ್ಕೆ. ನಮ್ಮ ಈ ಲೋಕಲ್ನವರಂತೂ ಕಾಮನಾಗಿ ಹೋಗೇ ಹೋಗ್ತಾರೆ. ಬಟ್ ಅವತ್ತು ರಜೆ ಒಂದು ಇರುತ್ತಲ್ಲ ಗೌರ್ಮೆಂಟ್ ಜಾಬ್ನವ್ರಿಗೆ, ಎಲ್ಲ ಪ್ರೈವೇಟ್ನವ್ರಿಗೆ, ಅವರು ಸಾಯ ತುಂಬ ಸಂಕ್ರಾಂತಿಗೆ ಎಷ್ಟು ರಶ್ ಆಗುತ್ತೋ ಅದಕ್ಕಿಂತ ರಶ್ಶು ಆಗಸ್ಟ್ ಫಿಫ್ಟೀನ್ತಿಗೆ ಈ ಡ್ಯಾಮಲ್ಲಿ ಈ ಪ್ರೋಗ್ರಾಮ್ಸ್ ಇರ್ತಾವಲ್ಲ, ಅದನ್ನೆಲ್ಲ ನೋಡೋದಕ್ಕೆ ಅಂತಲೇ ಬರ್ತಾರೆ. ಇಲ್ಲಿ ನೋಡಿ ಒಂದು ಮೂರು ಪೂಲ್ ಇದಾವು. ಇದು ಇಲ್ಲಿ ತುಂಬ ಜನ ಆಟ ಆಡ್ತಿದ್ದಾರೆ. ಆಮೇಲೆ ಆ ಕಡೆ ಒಂದು ಪೂಲ್ ಇದೆ, ಇನ್ನೊಂದು ಚಿಕ್ಕ ಮಕ್ಕಳಿಗೆ. ಒಟ್ಟು ಟೋಟಲ್ ಮೂರು ಪೂಲ್ ಇದಾವು. ನನ್ನ ಮ ನನ್ನ ಚಿಕ್ಕ ಮಗಳು ಕೂಡ ಆಟ ಆಡ್ತೀನಿ ಅಂತ ಹೇಳ್ತಾ ಇದ್ಲು. ಅವಳಿಗೆ ಮುಡಿ ತೆಗ್ಸಿ ಬಂದಿವಲ್ಲೆಲ್ಲ ಹಂಪೆಲಿ, ಅಲ್ಲೇ ಸ್ನಾನ ಮಾಡಿಸ್ಕೊಂಬಂದಿದ್ವಿ ಅವಳಿಗೆ. ನೋಡಿ ನೀರಲ್ಲಿ ಹೇಗೆ ಆಟ ಆಡ್ತಿದ್ದಾಳೆ, ಒಂಚೂರು ಭಯ ಇಲ್ಲ, ಏನೂ ಇಲ್ಲ. ನನ್ನ ದೊಡ್ಡ ಮಗಳದು ಟ್ಯೂಬ್ ತರೋದು ಮರ್ತು ಬಿಟ್ಟಿದ್ದಾಳೆ. ಅದು ಅದು ರೌಂಡ್ ಹಾಕ್ಕೊಂಡು ಆಡ್ತಿದ್ದಾರಲ್ಲ, ಅದು ಮನೆಯಲ್ಲೇ ಬಿಟ್ಟು ಬಂದುಬಿಟ್ವಿ. ಹಾಗಾಗಿ ಸ್ವಲ್ಪ ಕಂಫರ್ಟ್ ಆಗ್ತಾಯಿಲ್ಲ ಆಟ ಆಡೋದಕ್ಕೆ.
ನನ್ನ ಹಸ್ಬೆಂಡು ತುಂಬ ಆಡ್ತಿದ್ದು. ನನ್ನ ಮಗಳನ್ನ ನಾನು ಆಡಿಸ್ತೀನಿ ಅಂತಂದ್ರೆ ನನ್ನ ಹತ್ರ ಬರಲೇ ಇಲ್ಲ ಅವರು. ಅವ್ರ ಪಪ್ಪನ ಕಡೆ ಹೋಗ್ತೀನಿ ಅಂತ ಅಂದ್ಲು. ಸುಮ್ಮನೆ ಹಾಗಾಗಿ ವೀಡಿಯೋ ಮಾಡ್ತಾ ಕೂತ್ಕೊಂಡಿದ್ದೀನಿ ನಾನು ಈ ಕಡೆ ಸೈಡಲ್ಲಿ. ತುಂಬ ಚೆನ್ನಾಗಿದೆ ಇಲ್ಲಿ. ಅಲ್ಲಿ ಮೇಲ್ಗಡೆ ಒಂದು ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಫುಲ್ ನೀರು ತುಂಬಿ ಹಿಂಗೆ ನೀರು ಚೆಲ್ಬಿಡುತ್ತೆ ಅಲ್ಲಿ. ಅಲ್ಲಿ ಮೇಲ್ಗಡೆ ಒಂಚೂರು ನೋಡಿ, ಇಲ್ಲಿ ಬ್ಲ್ಯಾಕ್ ಕಲರ್ ಕಾಣಿಸ್ತಾ ಇದೆಯಲ್ಲ, ಅದು ಅಲ್ಲಿ ನಿಂತವ್ರ ಮೇಲೆಲ್ಲ ನೀರು ಚೆಲ್ಬಿಡುತ್ತೆ. ಆ ಕಡೆ ಒಂದು ಜಾರು ಬಂಡೆ ಇದೆ, ಈ ಕಡೆ ಒಂದು, ಆ ಕಡೆ ಅಲ್ಲಿ ಜಾಸ್ತಿ ಲೇಡೀಸ್ ಆಡ್ತಾರೆ. ಆ ಕಡೆ ಎರಡಿದಾವು, ಬ್ಯಾಕ್ ಸೈಡು ಲೇಡೀಸ್ ಆಡ್ತಾರೆ ಅಲ್ಲಿ. ಈ ಥರದ್ದು ಮನೇಲೇ ಬಿಟ್ಟು ಬಂದಿದ್ದೀನಿ. ನನ್ನ ಮಗಳಿಗೆ ಕಂಫರ್ಟ್ ಆಗ್ತಾಯಿಲ್ಲ ಅದರಲ್ಲಿ. ಆದರೆ ಎಷ್ಟೆಷ್ಟು ದೂರ ಹೋಗಿ ಆಡಿ ಬರ್ತಿದ್ಲು. ಅಲ್ಲಿ ನೋಡಿ ನೀರು ಚೆಲ್ದಾಗ ಅಲ್ಲಿ ನೀರು ಚೆಲ್ತಾ ಇದೆ ನೋಡಿ. ಹಾಂ, ಆ ಥರ ಮಾಡಿ ನೀರು ಚೆಲ್ತಾ ಇದ್ದವು. ತುಂಬ ಫ್ಯಾಮಿಲೀಸು ತುಂಬ ಬಂದಿದ್ದು, ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ತುಂಬ ಎಂಜಾಯ್ ಮಾಡ್ತಾಯಿದ್ರು. ಎಂಟರ್ಟೈನ್ ಎಂಟರ್ಟೈನ್ಮೆಂಟ್ ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಮ್ಯೂಸಿಕ್ ಹಾಕ್ತಾರಲ್ಲ, ಅದ್ರ ತಕ್ಕಂಗೆ ಡ್ಯಾನ್ಸ್ ಕೂಡ ಮಾಡ್ತಾಯಿದ್ರು ಎಲ್ಲರೂ. ಮತ್ತು ಡ್ಯಾಮಲ್ಲಿ ಇದಷ್ಟಲ್ಲದೆ ಈ ಕಡೆ ಅಂದರೆ ಇದನ್ನ ದಾಟಿ ಹೊರಗೆ ಹೋದರೆ, ಆ ಕಡೆ ಇನ್ನೂ ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ಬೋಟಿಂಗ್ ಇರುತ್ತೆ. ಅದು ಒನ್ ಟ್ವೆಂಟಿ ಏನೋ ಇರಬೇಕು ಅದು. ಲಾಸ್ಟ್ ಟೈಮು ಹೋಗಿದ್ವಿ, ಅದು ವಿಡಿಯೋ ಮಾಡೋಕ್ಕಾಗಿಲ್ಲ. One twenty to one thirty ಈ ಥರ ಇದೆ. ತುಂಬ ಚೆನ್ನಾಗಿದೆ ಅದು ಕೂಡ. ಮತ್ತು ಒಂದಿಷ್ಟು ಆ್ಯನಿಮಲ್ಸ್ ಕೂಡ ಇದ್ದಾವೆ ಅಲ್ಲಿ. ಟೋಟಲ್ ಮಕ್ಕಳಿಗೆ ಒಂಥರ full pack full package entertainment ಅಂತಾರಲ್ಲ, ಆ ಥರ ಸಿಗುತ್ತೆ. ಇದು ಒಂದು ದಿನದಲ್ಲಿ ಆಗೋದಿಲ್ಲ, ಸ್ವಲ್ಪ ಬೇಗ ಬಂದರೆ ಆ ಕಡೆ ಎಲ್ಲ ಡ್ಯಾಮು ಎಲ್ಲ ನೋಡಿಕೊಂಡು ಮಧ್ಯಾಹ್ನ ಹನ್ನೊಂದು ಹನ್ನೆರಡು ಅಷ್ಟೊತ್ತಿಗೆ ಇಲ್ಲಿ ಪೂಲಿ ಸ್ವಿಮ್ಮಿಂಗ್ ಪೂಲಿಗೆ ಬಂದು ಇಲ್ಲಿ ಆಟ ಆಡಿ ಮತ್ತು ಅಲ್ಲಿ ವಾಪಸ್ ಅದು ಬೋಟಿಂಗ್ ಇದೆ ಅಂತ ಹೇಳಿದ್ನಲ್ಲ, ಅಲ್ಲಿ ಕೂಡ ಹೋಗ್ಬೋದು. ಒಂದು ಡೇ ಫುಲ್ ಆಗುತ್ತೆ ಇದು. ಸ್ವಲ್ಪ ಹೊತ್ತು ನೋಡ್ಕೊಂಡು ಹೋಗಬೇಕು ಅಂತಂದರೆ ಆಗೋದಿಲ್ಲ. ಮತ್ತು ಅಲ್ಲಿ ಇಲ್ಲಿ ತಿನ್ನೋದಕ್ಕೆ ಅಂದರೆ ಒಳಗಡೆ ಬಂದಮೇಲೆ ಏನೂ ಇರೋದಿಲ್ಲ. ಗೇಟ್ ಆ ಕಡೆಯೇ ಎಲ್ಲ ಶಾಪ್ಗಳಿದ್ದಾವೆ, ಜ್ಯೂಸು, ಹೋಟೆಲು, ಸ್ನ್ಯಾಕ್ಸ್ ಶಾಪ್ಸು, ಮತ್ತು ಐಸ್ ಕ್ರೀಮು ಎಲ್ಲನೂ ಸಿಗುತ್ತೆ ಡ್ಯಾಮಲ್ಲಿ. ಏನು ತೊಗೊಂಡು ಹೊರಗಡೆಯಿಂದನೇ ತೊಗೊಂಡು ಬರಬೇಕು ಅಂತ ಏನಿಲ್ಲ, ಇಲ್ಲೆಲ್ಲ ಅವೈಲಬಿಲಿಟಿ ಇದೆ. ತುಂಬ ಚೆನ್ನಾಗಿದೆ. ಮತ್ತು ಕಿಷ್ಕಿಂದ ಅಂತ ಹೇಳಿದ್ನಲ್ಲ ರೆಸಾರ್ಟ್, ಅಲ್ಲಿ ಕೂಡ ಇದಕ್ಕಿಂತ ತುಂಬ ಚೆನ್ನಾಗಿದೆ ಅಲ್ಲಿ ಆಟ ಆಡೋದಕ್ಕೆ. ಅಲ್ಲಿ ಬರೀ ಸ್ವಿಮ್ಮಿಂಗ್ ಪೂಲ್ ಅಷ್ಟೇ ಅಲ್ಲ, ಅದನ್ನೇ ಮೇಂಟೈನ್ ಮಾಡಿದ್ದಾರೆ. ಒಂಥರ ಆರ್ಟಿಫಿಷಿಯಲ್ ವಾಟರ್ಫಾಲ್ ಇದೆ ಅಲ್ಲಿ. ಮತ್ತು ಆಟ ಆಡೋಕ್ಕೆ ಮಕ್ಕಳಿಗೆ ತುಂಬ ಫೆಸಿಲಿಟಿ ಇದೆ. ಮತ್ತು ಅಲ್ಲಿ ಒಂದು ರೆಸ್ಟೋರೆಂಟ್ ಕೂಡ ಇದೆ. ಬಟ್ ಐಸ್ ಕ್ರೀಮು ಇಷ್ಟೇ ಸಿಗುತ್ತೆ ಅಲ್ಲಿ, ಮತ್ತು ಜಾಸ್ತಿ ಶಾಪ್ಸ್ ಅಂತ ಏನಿಲ್ಲ. ಇಲ್ಲಿ ಆದರೆ ಎಲ್ಲ ಅವೈಲೇಬಿಲಿಟಿ ಅವೈಲೇಬಿಲಿಟಿ ಇದೆ. ಅಂದರೆ ಸ್ವಿಮ್ಮಿಂಗ್ ಪೂಲು ಸ್ವಲ್ಪ ಚಿಕ್ಕದಿದೆ, ಅಲ್ಲಿ ತುಂಬ ದೊಡ್ಡದಿದೆ. ನನ್ನ ಮಕ್ಕಳಿಗೆ ನೀರಂದರೆ ತುಂಬ ಇಷ್ಟ. ಬೇಸಿಗೆ ಬಂತು ಅಂದರೆ ಅಲ್ಲಿ ಲೋಕಲಲ್ಲಿ ಗಂಗಾವತಿಲೇ ಹೋಗಿ ಬರ್ತಾ ಇರ್ತೀವಿ, ಹತ್ತಿರ ಇದೆ.
ಬಟ್ ಸ್ವಲ್ಪ ಸ್ಪೆಷಲ್ ಅಂತಂದರೆ ಇಲ್ಲಿ ಹೊಸಪೇಟೆಗೆ ಬರ್ತಾ ಇರ್ತೀವಿ. ಮತ್ತು ಕಿಷ್ಕಿಂದಕ್ಕೆ ಹೋಗ್ತಾ, ನಮಗೆ ಕಿಷ್ಕಿಂದ ತುಂಬ ಹತ್ತಿರ. ಇಲ್ಲಿ ಹಂಪಿಗೆ ಬಂದಿದ್ದೀವಿ ಅಂತ ಅಂದ್ಬಿಟ್ಟು ನಾವು ಇಲ್ಲಿ ಬಂದಿದ್ದೀವಿ. ಇದಕ್ಕಿಂತ ತುಂಬ ಚೆನ್ನಾಗಿದೆ ಕಿಷ್ಕಿಂದ. ನಮ್ಮ ಗಂಗಾವತಿಯಿಂದ ಒಂದು ಹನ್ನೆರಡು ಹದಿಮೂರು ಕಿಲೋಮೀಟರ್ ಆಗುತ್ತೆ ಅಷ್ಟೇ. ಹಾಫ್ ಆ್ಯನ್ ಅವರಲ್ಲಿ ನಾವು ಕಿಷ್ಕಿಂದದಲ್ಲಿರ್ತೀವಿ. ಹಾಗಾಗಿ ಅಲ್ಲೇ ತುಂಬ ಜಾಸ್ತಿ ಹೋಗ್ತೀವಿ. ಅಲ್ಲಿ ಕೂಡ ಬಂದು ವಿಸಿಟ್ ಮಾಡ್ಬೋದು. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಅಂದರೆ ನನಗೆ ಹೆಲ್ಪ್ ಆಗುತ್ತೆ. ಫುಲ್ ವಿಡಿಯೋ ನೋಡಿ. ನಮ್ಮ ಕಡೆ ನನ್ನ ವಿಡಿಯೋದಲ್ಲಿ ನೀವು ನಮ್ಮ ಕಡೆ ಪ್ಲೇಸಸ್ನ ಮತ್ತು ನಮ್ಮ ಲೈಫ್ ಸ್ಟೈಲ್ನ, ನಮ್ಮ ಕಡೆ ಆಚರಿಸೋಂಥ ಹಬ್ಬಗಳನ್ನ ನೀವು ನೋಡ್ಬೋದು. ಹಾಗಾಗಿ ನಮ್ಮ ಚಾನಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೇನು ಅಷ್ಟೊಂದು ತೊಂದರೆ ಅನಿಸೋದಿಲ್ಲ, ಬಟ್ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ಇನ್ನೂ ಒಂದು ಮೂರ್ನಾಲ್ಕು ತಿಂಗಳಿಗೆ ಒಂದು ವರ್ಷ ಕಂಪ್ಲೀಟ್ ಆಗುತ್ತೆ. ಇನ್ನೂ ಜಾಸ್ತಿ ಸಬ್ಸ್ಕ್ರೈಬರ್ ಆಗಿಲ್ಲ. ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೆ ಹೇಳಿ, ನೀವು ಸಪೋರ್ಟ್ ಮಾಡಿ. ಮತ್ತು ವೀಡಿಯೋಸ್ನ ಫುಲ್ ನೋಡಿ. ನೀವು ಸ್ವಲ್ಪ ನೋಡ್ತಿರಲ್ಲ, ಬ್ಯಾಡ್ ಇಂಪ್ರೆಷನ್ ಬರುತ್ತೆ. ಹಾಗಾಗಿ ಫುಲ್ ವೀಡಿಯೋಸ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ದಯವಿಟ್ಟು ಹೆಲ್ಪ್ ಆಗುತ್ತೆ. Thank you.